ಕನಕಪುರ ಸಂವಿಧಾನ ಪಿತಾಮಹ, ವಿಶ್ವರತ್ನ, ಶೋಷಿತ ಸಮುದಾಯಗಳ ರಕ್ಷಕ, ಅರ್ಥಶಾಸ್ತ್ರಜ್ಞ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಪ್ರಜಾ ಪರಿವರ್ತನಾ ವೇದಿಕೆ ಜಿಲ್ಲಾಧ್ಯಕ್ಷ ಜೆಎಂ ಶಿವಲಿಂಗಯ್ಯ ನೇತೃತ್ವದಲ್ಲಿ ಡಿಸೆಂಬರ್ 6ರಂದು ಬಾಂಬೆಯಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ಸ್ಥಳ ಚೈತ್ಯ ಭೂಮಿಗೆ ತಾಲೂಕಿನ ವಿವಿಧ ಸಂಘಟನೆಗಳ ಮುಖಂಡರು ಪ್ರವಾಸ ಹೊರಟಿರುವುದಾಗಿ ತಿಳಿಸಿದರು. ತಾಲೂಕಿನಿಂದ ಸುಮಾರು 80 ಜನರು ಎರಡು ಬಸ್ಗಳಲ್ಲಿ ಪ್ರಯಾಣ ಬೆಳೆಸಿದ್ದು, ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಅನುಯಾಯಿಗಳು ಪುಣ್ಯಭೂಮಿಗೆ ಹೋಗುವುದಾಗಿ ತಿಳಿಸಿದರು. ದಮ್ಮದೀವಿಗೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಎಂ ಮಲ್ಲಿಕಾರ್ಜುನ್ ಮಾತನಾಡಿ, ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಆಗಮಿಸಿ ಅವರ ಸ್ಮಾರಕಕ್ಕೆ ನಮನ ಸಲ್ಲಿಸುತ್ತಿದ್ದು, ಇದು ನಮ್ಮ ಶೋಷಿತ ಸಮಾಜಕ್ಕೆ ಉತ್ತಮ ಯಾತ್ರಾ ಸ್ಥಳವಾಗಿದೆ ಎಂದು ಹೇಳಿದರು. ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾಗಿ ಬಳಕೆಯಾಗುತ್ತಿರುವ ಅತೀ ದೊಡ್ಡ ಹೆಸರು, ಭಾರತದ ಬಹುಸಂಖ್ಯಾತರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿರುವ ಬಾಬಾ ಸಾಹೇಬರ ಪರಿನಿರ್ವಾಣದ ದಿನವನ್ನು ಇಡೀ ರಾಷ್ಟ್ರ ಅವರಿಗೆ ಗೌರವ ಸಲ್ಲಿಸುತ್ತಿದೆ ಎಂದು ಮಾತನಾಡಿದರು. ಕೆಆರ್ಎಸ್ ಪಕ್ಷದ ನಾಯಕ ಪ್ರಶಾಂತ್ ಹೊಸದುರ್ಗ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾ ಬಿ. ಆರ್. ಅಂಬೇಡ್ಕರ್ ನಿಧನ ಹೊಂದಿದ ದಿನವಾದ ಡಿಸೆಂಬರ್ 6ನ್ನು ಮಹಾಪರಿನಿರ್ವಾಣ ಪರಿನಿಬ್ಬಾಣ ದಿನವೆಂದು ಆಚರಿಸಲಾಗುತ್ತದೆ. ಬೌದ್ಧ ಧರ್ಮದಲ್ಲಿ ಪರಿನಿರ್ವಾಣ ಎಂದರೆ ತೀರಿಹೋದ ನಂತರ ನಿರ್ವಾಣವಾಗುವುದು ಎಂಬ ಅರ್ಥವಿದೆ. ಬಾಬಾ ಸಾಹೇಬರು ತಾವು ತಮ್ಮ ಕೊನೆಯ ಜೀವಿತಾವಧಿಯಲ್ಲಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದರು. ಹೀಗಾಗಿ ಪರಿನಿರ್ವಾಣ ದಿನವೆಂದು ಕರೆಯಲಾಗುತ್ತದೆ. ಭಾರತ ಸಂವಿಧಾನವನ್ನು ರಚಿಸಿದ ಅಂಬೇಡ್ಕರ್ ಕೇವಲ ಸಂವಿಧಾನ ಶಿಲ್ಪಿ ಎಂಬ ಹೊಗಳಿಕೆಗೆ ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ನ್ಯಾಯವಾದಿ, ಆರ್ಥಿಕ ತಜ್ಞ, ರಾಜಕೀಯ ಮತ್ತು ಸಮಾಜ ಸುಧಾರಕ, ಮಹಿಳಾ ಪರ ಹೋರಾಟಗಾರ, ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಕೊಡುಗೆ ನೀಡಿದ್ದಾರೆ ಎಂದು ಹೇಳಿದರು. ಕೋಡಿಹಳ್ಳಿ ದಲಿತ ಮುಖಂಡ ಸಿ.ಎಸ್. ಚಿಕ್ಕಸ್ವಾಮಿ ಮಾತನಾಡಿ, ಅಸ್ಪೃಶ್ಯತೆ, ದುರ್ಬಲ ವರ್ಗಗಳ ವಿಮೋಚನೆ ಹೊರತು ಸ್ವಾತಂತ್ರ್ಯ ಅರ್ಥರಹಿತ. ಭಾರತದ ದೀನದಲಿತರ ವಿಮೋಚನೆಗಾಗಿ ಅವರು ನಡೆಸಿದ ಹೋರಾಟವನ್ನು ದೇಶದ ಸ್ವಾತಂತ್ರ್ಯ ಹೋರಾಟದ ಅಂಗವಾಗಿಯೇ ಸಂಘಟಿಸಿ ಅಸ್ಪೃಶ್ಯತಾ ನಿವಾರಣೆ ಮತ್ತು ದುರ್ಬಲ ವರ್ಗಗಳ ವಿಮೋಚನೆಯಾಗದ ಹೊರತು ದೇಶದ ಸ್ವಾತಂತ್ರ್ಯ ಅರ್ಥರಹಿತ ಎಂದು ಪ್ರತಿಪಾದಿಸಿದ್ದರು. ಇಡೀ ಮಾನವ ಕುಲದ ಹಕ್ಕುಗಳು, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಸ್ಥಾಪನೆಗಾಗಿ ಹೋರಾಡಿದ ಮಹಾನ್ ನಾಯಕ ಅಂಬೇಡ್ಕರ್ ಜಾತ್ಯತೀತ ಸಮಾಜವಾದಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಚಲ ವಿಶ್ವಾಸ ಹೊಂದಿದ್ದರು ಎಂದು ತಿಳಿಸಿದರು. ಪ್ರವಾಸ ಕಾರ್ಯಕ್ರಮದಲ್ಲಿ ನೇರಳಹಟ್ಟಿ ರಮೇಶ್, ಯರಂಗೆರೆ ಮಲ್ಲೇಶ್, ಬೊಮ್ಮನಹಳ್ಳಿ ಸುರೇಶ್, ಏಳಗಳ್ಳಿ ಶಿವು, ಚುಂಚಿದೊಡ್ಡಿ ಪುಟ್ ಟಮರಿಗೌಡ, ಅಂಬೇಡ್ಕರ್ ನಗರ ನಟರಾಜ್, ಮಳಗಾಳು ದಿನೇಶ್, ಯರಂಗೆರೆ ಶಿವರಾಜ್, ರಾಮಸ್ವಾಮಿ, ರಾಮು, ಹೊಸದುರ್ಗ ಶ್ರೀನಿವಾಸ್, ಮಂಜುನಾಥ್ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು.
ಕೊಟ್ಟಿದ್ದಾರೆ. ಇದನ್ನ ಮುಂದಿನ ತಲೆಮಾರಿಗೂ ನಾವು ಬೆಳೆಸ್ಕೊಂಡು ಹೋಗಬೇಕಾಗಿದೆ. ಬಾಬಾ ಸಾಹೇಬರ ವಿಚಾರಗಳನ್ನು, ಬಾಬಾ ಸಾಹೇಬರ ತತ್ವಗಳನ್ನು, ಬಾಬಾ ಸಾಹೇಬರ ಹಾದಿಯಲ್ಲಿ ನಡೆಯುವಂಥ ಎಲ್ಲ ನಮ್ಮ ಯುವಕರಿಗೂ ಕೂಡ ಮಾರ್ಗದರ್ಶಕರಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ತಾ ಇರುವಂಥ ನಮ್ಮೆಲ್ಲ ದಲಿತ ನಾಯಕರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.
ಬಂಧುಗಳೇ, ಸತತವಾಗಿ ಮೂರನೇ ವರ್ಷದ ಮುಂಬೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿಗೆ ಎರಡು ಹೋದ ಬಸ್ಸು ಹೋಗಿದ್ದು, ಈ ಸಾರಿ ಎರಡು ಬಸ್ಸು ನಾವು ಈ ತಾಲೂಕಿನ ಬಹುಜನ ಬಂಧುಗಳು ಎಲ್ಲರೂ ನಾವು ಯಾತ್ರೆಯನ್ನು ಕೈಗೊಂಡಿದ್ದೇವೆ. ವರ್ಷ ವರ್ಷ ನಮ್ಮ ಮನೆ ದೇವರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆ ಸ್ಥಳವನ್ನು ನೋಡಿ ನಾವು ಪಾವನ ಆಗೋದಕ್ಕೋಸ್ಕರ ವರ್ಷ ವರ್ಷ ನಾವು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಈ ತಾಲೂಕಿನ ಎಲ್ಲ ಬಹುಜನ ಬಂಧುಗಳು ಪ್ರತಿ ವರ್ಷವೂ ಎಲ್ಲರೂ ಹೋಗಿ ಆ ಸ್ಥಳವನ್ನು ಒಮ್ಮೆ ಆದರೂ ನೋಡಲೇಬೇಕು. ನೋಡಿದ್ರೆ ಆ ಪಾವನ ಆಗುತ್ತೆ. ಹಾಗಾಗಿ ಈ ನಮ್ಮ ತಾಲೂಕಿನ ಎಲ್ಲ ಬಹುಜನ ಬಂಧುಗಳು ವರ್ಷ ವರ್ಷ ಬರೋ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ಬೇಕಂತೇಳಿ ಮನವಿ ಮಾಡ್ಕೋತಾ
ಅವರ ಸಮ್ಮುಖದಲ್ಲಿ ಇವತ್ತು ನಾವು ಬಾಬಾ ಸಾಹೇಬರ ಚೈತ್ಯಭೂಮಿ ಹೊರಟಿರೋದು ನಮ್ಮೆಲ್ಲರ ಪುಣ್ಯ. ಮತ್ತು ನಮಗೆ ಚಿಕ್ಕಂದ್ರಿಂದನೂ ನಮ್ಮ ಶಿವಲಿಂಗಣ್ಣವರು ಅಂದರೆ ಪಂಚಪ್ರಾಣ. ಅವರ ಸಮ್ಮುಖದಲ್ಲಿ ಹೊರಟಿರೋದೇ ಇವತ್ತಿರೋ ಸಂತೋಷ ವಿಷಯವಾಗಿದೆ. ಜೈ ಭೀಮ್.
ಕನಕಪುರ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಶೋಷಿತರ ಪರವಾದಂಥ ಹೋರಾಟಗಳನ್ನು ಮಾಡಿಕೊಂಡು ವಿವಿಧ ಸಂಘಟನೆಗಳು ಮತ್ತು ವಿವಿಧ ಆಯಾಮಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಬಹುಜನ ಸಮಾಜದಿಂದ ಬಂದಿರತಕ್ಕಂಥ ನಾಯಕರುಗಳು ಮತ್ತು ವಿಶೇಷವಾಗಿ ನಮ್ಮ ಸಮುದಾಯಗಳಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವಲಯದಿಂದ ಬಂದಿರತಕ್ಕಂಥವ್ರು, ವಕೀಲರಾಗಿರ್ತಕ್ಕಂಥವ್ರು ಮತ್ತು ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರೂ ಸೇರಿಕೊಂಡು ನಮ್ಮ ಜೆ.ಎಂ. ಶಿವಲಿಂಗಯ್ಯನವರ ಪ್ರಜಾ ಪರಿವರ್ತನಾ ವೇದಿಕೆ ವತಿಯಿಂದ ಮತ್ತು ಬೇರೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದಾಗಿ ಮಹಾರಾಷ್ಟ್ರದ ಫುಲೆ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಮೆಟ್ಟಿದಂಥ ನಾಡಾಗಿರ್ತಕ್ಕಂಥ ಮಹಾರಾಷ್ಟ್ರಕ್ಕೆ ಎಲ್ಲರೂ ಕೂಡ ಒಂದು ಚೈತ್ಯ ಭೂಮಿಗೆ ಅಂಬೇಡ್ಕರ್ ಅವರ ಒಂದು ಸಮಾಧಿಯನ್ನು ಸ್ಪರ್ಶ ಮಾಡಿಕೊಂಡು ಅದನ್ನು ದರ್ಶನ ಮಾಡಿಕೊಂಡು ಬರಲಿಕ್ಕೆ ಹೊರಟಿದ್ದಾರೆ. ಅವರೆಲ್ಲರಿಗೂ ಕೂಡ ಬ್ರಹ್ಮದೀಪಿಕೆ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಶುಭವಾಗಲಿ ಅಂತ ಹಾರೈಸಿ ಅವರನ್ನ ಈ ಒಂದು ಪ್ರವಾಸಕ್ಕೆ ನಾವು ಬೀಳ್ಕೊಡ್ತಾ ಇದ್ದೀವಿ.
ಬಂಧುಗಳೇ, ಇವತ್ತಿನ ಕನಕಪುರ ತಾಲೂಕಿನಾದ್ಯಂತ ಎಲ್ಲ ಬಹುಜನರು, ಎಲ್ಲ ವಿದ್ಯಾವಂತ ಪ್ರಜ್ಞಾವಂತರು ಬಾಬಾ ಸಾಹೇಬರ ಸಮಾಧಿ ಹತ್ರ ಹೋಗಿ ದರ್ಶನ ಮಾಡ್ಕೋಬೇಕು ಅಂತೇಳಿ ಪ್ರತಿ ಒಂದು ವರ್ಷವೂ ಕೂಡ ಹೆಚ್ಚೆಚ್ಚು ಜನ, ಹೆಚ್ಚೆಚ್ಚು ಬಹುಜನರೆಲ್ಲರೂ ಕೂಡ ಅಲ್ಲಿಗೆ ಆಗಮಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಎಲ್ಲ ಬಹುಜನರು ಆ ತಾಲೂಕಿಗೆ, ಆ ಗ್ರಾಮ, ಆ ರಾಜ್ಯಕ್ಕೆ ಎಲ್ಲರೂ ಕೂಡ ಸ್ಪರ್ಶ ಮಾಡಿ ಅವರ ವಿಚಾರವನ್ನು ಅರಿತುಕೊಂಡು ಮುಂದಿನ ಬಾಬಾ ಸಾಹೇಬರ ನಡಿಗೆಯನ್ನು ನಾವೆಲ್ಲರೂ ಕೂಡ ಪ್ರಾರಂಭ ಮಾಡಬೇಕಾಗುತ್ತೆ. ಅದರಿಂದ ಬಂಧುಗಳೇ, ಎಲ್ಲರೂ ಕೂಡ ಹೆಚ್ಚೆಚ್ಚು ವರ್ಷ ವರ್ಷ ಹೆಚ್ಚೆಚ್ಚು ಹೆಚ್ಚೆಚ್ಚು ಜನ ಕಾರ್ಯಕರ್ತರು ಆ ಗ್ರಾಮ ರಾಜ್ಯಕ್ಕೆ ಹೋಗ್ಬೇಕು ಅಂತೇಳಿ ನಾನು ಮೂಲಕ ಮನವಿಯನ್ನು ಮಾಡ್ತೇನೆ.
ಸದಾ ನಿಮ್ಮ ಸೇವೆಯಲ್ಲಿ Praja Bharatha ನ್ಯೂಸ್. ವೀಕ್ಷಕರೇ, ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.